ಮಗ, ಮಾರ್ಕ್ ಸಿನಿಮಾ ಟಿಕೆಟ್ ಬುಕ್ ಮಾಡೋ ಬೆಳಗ್ಗೆಗೆ ಹತ್ತು ಗಂಟೆಗೆ.
ಇಲ್ಲ ಬ್ರೋ, ನಾನು ಬರಲ್ಲ, ನಾನು ಬರಲ್ಲ ಬ್ರೋ.
ಏನು? ಯಾಕೆ?
ಬ್ರೋ ಇಷ್ಟೆಲ್ಲ ಮಾತಾಡಿ ಡಿ ಬಾಸ್ಗೆ, ಡಿ ಬಾಸ್ ಅಭಿಮಾನಿಗಳಿಗೆ ಮರ್ಯಾದೆ ಇಲ್ಲ ಅಂದಮೇಲೆ ಅವ್ರ ಸಿನಿಮಾ ನಾವು ನೋಡಲ್ಲ ಬ್ರೋ.
ಗುರು ಕ್ಯಾಮ್ರಾ ಆಫ್ ಮಾಡು ಗುರು. ಅಲ್ಲ ಬ್ರೋ,
ನಾನು ಬ್ರೋ ನಾಳೆ ಡೆವಿಲ್ ಟಿಕೆಟ್ ಬುಕ್ ಮಾಡಿ ಡೆವಿಲ್ನ ಇನ್ನೊಂದ್ಸಲ ನೋಡ್ತೀವಿ ಬ್ರೋ. ಅಲ್ಲ ಗುರು, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಬಿಗ್ ಬಾಸ್ ಅಲ್ಲಿ ಮಾರ್ಕ್ ಸಿನಿಮಾನ ಪ್ರಮೋಟ್ ಮಾಡಿದ್ರು, ನಮ್ಮ ಬಾಸ್ ಡೆವಿಲ್ ಸಿನಿಮಾನ ಯಾಕೆ ಮಾಡಲಿಲ್ಲ?
ಲೈ ಆಫ್ ಮಾಡಲ್ಲ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ. ಇವೆಲ್ಲ ಪರ್ಸ್ನಲ್ ಎಲ್ಲ ವೀಡಿಯೋ ಮಾಡ್ಬೇಡ ಗುರು, ಸೀರಿಯಸ್ ಆಗಿ ಹೇಳ್ತೀವಿ, ಇವೆಲ್ಲ ಸೀರಿಯಸ್ ಮ್ಯಾಟ್ರ್ ಆಗುತ್ತೆ. ಮಗ, ಮಾರ್ಕ್ ಸಿನಿಮಾ ಟಿಕೆಟ್ ಬುಕ್ ಮಾಡೋ ಬೆಳಗ್ಗೆಗೆ ಹತ್ತು ಗಂಟೆಗೆ.
ಇಲ್ಲ ಬ್ರೋ, ನಾನು ಬರಲ್ಲ, ನಾನು ಬರಲ್ಲ ಬ್ರೋ.
ಏನು? ಯಾಕೆ?
ನಾನೊಬ್ಬ ಡಿ ಬಾಸ್ ಅಭಿಮಾನಿಯಾಗಿ ಇಂಥ ಇಷ್ಟೆಲ್ಲ ಕಾಂಟ್ರವರ್ಸಿಗಳಾಗ್ತದೆ, ಇದ್ರ ಮಧ್ಯೆ ನಾನು ಹೋಗಿ ಮಾರ್ಕ್ ಸಿನಿಮಾ ನೋಡಲ್ಲ ಬ್ರೋ, ನಿಜವಾಗ್ಲೂ ಬರಲ್ಲ.
ನಿಜವಾಗ್ಲೂ ಬರಲ್ವಾ ನೀನು?
ಏ ನಮ್ಮ ಕನ್ನಡ ಸಿನಿಮಾ, ನಾನು ಪಕ್ಕಾ ಬರ್ತೀನಿ.
ನಾನು ಬ್ರೋ ನಾಳೆ ಡೆವಿಲ್ ಟಿಕೆಟ್ ಬುಕ್ ಮಾಡಿ ಡೆವಿಲ್ನ ಇನ್ನೊಂದ್ಸಲ ನೋಡ್ತೀವಿ ಬ್ರೋ.
ಅಲ್ಲ ಬ್ರೋ, ಯಾಕೆ ಬರಲ್ಲ? ರೀಸನ್ ರೀಸನ್ ಏನು?
ಬ್ರೋ ಇಷ್ಟೆಲ್ಲ ಮಾತಾಡಿ ಡಿ ಬಾಸ್ಗೆ, ಡಿ ಬಾಸ್ ಅಭಿಮಾನಿಗಳಿಗೆ ಮರ್ಯಾದೆ ಇಲ್ಲ ಅಂದಮೇಲೆ ಅವ್ರ ಸಿನಿಮಾ ನಾವು ನೋಡಲ್ಲ ಬ್ರೋ.
ಅಲ್ಲ ಗುರು, ಸುದೀಪ್ ಅಣ್ಣ ಎಲ್ಲಿ ಹೇಳಿದ್ರು ಡಿ ಬಾಸ್ ಅಭಿಮಾನಿಗಳ ಬಗ್ಗೆ, ಡಿ ಬಾಸ್ ಅವ್ರ ಬಗ್ಗೆ?
ಬ್ರೋ ಮತ್ತೆ ಸ್ಟೇಜ್ ಮೇಲೆ ಹೇಳಿದ್ದೇನು ಮತ್ತೆ
ಲೇ ಲೋ ಸುಮ್ಮನೆ ಇರಲ್ಲಿ. ಸ್ಟೇಜ್ ಮೇಲೆ ಏನು ಡಿ ಬಾಸ್ ಅಭಿಮಾನಿಗಳಿಗೆ ಅಂತ ಹೇಳಿದ್ರಾ?
ಬ್ರೋ? ಅವ್ರು ಹೇಳಿಲ್ಲ ಬ್ರೋ, ಆದರೆ ಅವ್ರದ್ದೇ ಆದಂಥ ಸ್ವಲ್ಪ ಪೇಜ್ಗಳಿದೆ, ಅದರಲ್ಲಿ ಏನಂತ ಹಾಕಿದ್ದಾರೆ, ಪಡೆ ಅಂದರೆ ಯಾವ ಪಡೆ, ಗಜ ಪಡೆ ಅಂತ ಹಾಕಿ ಮೆನ್ಷನ್ ಮಾಡಿ ಹಾಕಿದ್ದಾರೆ ಬ್ರೋ.
ಮತ್ತೆ ಇನ್ಯಾರು ಹೇಳಿದ್ರು? ಲೇ ಓನಪ್ಪ, ಯಾರು?
ಅಷ್ಟು ಕ್ಲಿಯರೆನ್ಸ್ ಆಗಿ ಹಾಕಿದ್ದಾರೆ. ಅದಾದ್ಮೇಲೆ ಗೊತ್ತಾಗಿದ್ದು, ತುಂಬ ಪೇಜ್ಗಳಲ್ಲಿ ನೋಡಿದ್ದೀವಿ ಬ್ರೋ.
ಹಂಗಾದ್ರೆ ನೀವು ಕಾಣ ಕಾಣದ ಕೈಗಳು ಟ್ರೋಲ್ ಮಾಡಿದ್ರೆ ಅದನ್ನ ನಂಬ್ಕೊಬಿಡ್ತೀರ ನೀವು. ಹಂಗಾದ್ರೆ ಸುದೀಪ್ ಅಣ್ಣ ಇಂಟರ್ವ್ಯೂ ಹೇಳಿದ್ರೆ ಕಾಟೇರ ಸಿನಿಮಾ ನೋಡಿದೀನಿ ಹೋಗಿ ರಾಕ್ಲೈನ್ ವೆಂಕಟೇಶ್ ಅವ್ರನ್ನ ಕೇಳಿ, ಅದ್ಯಾಕೆ ನಂಬಲ್ಲ ನೀವೆಲ್ಲ? ಹಾಂ ಬ್ರೋ, ಇದನ್ನ ಇದನ್ನ ಬಿಡ್ರಿ ಮೊದಲು ನೀವು, ಅರ್ಥ ಆಯ್ತಾ? ಇದರಿಂದಾನೇ ಹಾಳಾಗೋದು. ಫಸ್ಟ್ ಅಭಿಮಾನಿ ನೀವೇ ಹುಟ್ಟಿಸ್ಕೊಂಡಿರೋದು ಗುರು ಇದನ್ನ, ನಿಜವಾಗ್ಲೂ ಹೇಳ್ತೀನಿ ಕೇಳು ಗುರು, ಕ್ಯಾಮ್ರಾ ಆಫ್ ಮಾಡಿ ಗುರು. ಅಲ್ಲ, ನೀವೇ ಹುಟ್ಟಿಸ್ಕೊಂಡಿರೋದು ಇದನ್ನ, ಆಯ್ತಾ? ನೀವೇ ಅವ್ರ ಜಗಳ ಇವ್ರ ಜಗಳ, ಯಾವನೋ ಫೇಕ್ ಅಕೌಂಟ ಮಾಡ್ಕೊಂಡವನೇ, ಯಾವನೋ ಒಂದು ಪೋಸ್ಟ್ ಗಿಸ್ಟ್ ತಲೆ ಕೆಡ್ಸ್ಕೊಂತೀರಲ್ಲ ನೀವು.
ಹ್ಞೂ
ಸುದೀಪಣ್ಣ ದರ್ಶನ್ ಅವರು ಎಲ್ಲಾದ್ರೂ ಕಿತ್ತಾಡವ್ರ ಮೀಡಿಯಾದ ಮುಂದೆ? ಇಲ್ಲ ಯಾವ ಮೀಡಿಯಾದ ಮುಂದೆನಾದ್ರು ಜಗಳ ಆಡವ್ರ? ಹೇಳ್ರಿ ನೀವು ಹೇಳಪ್ಪ. ಹಾಂ, ಯಾವ್ದಾರು ಇಂಟರ್ವ್ಯೂ ಅಲ್ಲಿ ಡಿ ಬಾಸ್ ಅವ್ರು ಕೂತ್ಕೊಂಡು ಸುದೀಪ್ ಅವ್ರನ್ನ ಕಂಡ್ರೆ ನಂಗೆ ಆಗಲ್ಲ ಅಂತ ಹೇಳೋರ?
ಇಲ್ಲ ಬ್ರೋ, ಆದರೂ
ಹಾಂ, ಇಲ್ಲ ಸುದೀಪ್ ಅಣ್ಣ ಕೂತ್ಕೊಂಡು ಡಿ ಬಾಸ್ ಅವ್ರನ್ನ ಕಂಡ್ರೆ ಆಗಲ್ಲ ಎಲ್ಲಿ ಹೇಳಿದಾರೆ ತೋರ್ಸು ಗುರು.
ಸ್ವತಃ
ಅಭಿಮಾನಿಗಳೇ, ಇವ್ರಿಗೆ ಅವ್ರು ಕಂಡ್ರೆ ಆಗಲ್ಲ, ಅವ್ರಿಗೆ ಇವ್ರು ಕಂಡ್ರೆ ಆಗಲ್ಲ ಗುರು. ನಾನು ಇವಾಗಲೂ ಓಪನ್ ಚಾಲೆಂಜ್ ಮಾಡ್ತೀನಿ ಗುರು, ಸುದೀಪ್ ಅಣ್ಣ ಮತ್ತೆ ದರ್ಶನ್ ಅಣ್ಣ ಒಂದಾಗ್ತಾರೆ, ಏನು ಮಾಡ್ತೀರಾ ಹೇಳಿ? ಅವ್ರು ಒಂದಾಗದೆ ಹೋದ್ರೆ ನಾನು ಅರ್ಧ ಮೀಸೆ ಬಳಸ್ಕೊಂತೀನಿ. ಹಾಂ, ನೀವು ಚಾಲೆಂಜ್ ಮಾಡ್ತೀರಾ?
ಅವ್ರು ಒಂದು ಇಲ್ಲ ಬ್ರೋ, ಚಾಲೆಂಜ್ ಎಲ್ಲ ಮಾಡೋದು
ಮತ್ತೆ ಯಾಕೆ ಗುರು, ಯಾಕೆ ಮಾರ್ಕ್ ಸಿನಿಮಾ ನೋಡಲ್ಲ ನಾವು ಡಿ ಬಾಸ್ ಅಭಿಮಾನಿ, ನೀವೇ ಹುಟ್ಟಿಸ್ಕೊತೀರಾ ಬ್ರೋ. ಒಂದು ವಿಷಯ ಹೇಳ, ನೀವೇ ಅವ್ರುಗಳನ್ನ ದೂರ ಮಾಡ್ತಾ ಇರೋದು, ನಿಜವಾಗ್ಲೂ ಹೇಳ್ತೀನಿ ಕೇಳಿ. ಯಾರು ಪೋಸ್ಟ್ ಹಾಕ್ತಾ ಇರೋರು ಕಂಡಿರ್ರಿ, ಕಂಡಿಡ್ದು ತಂದು ನಿಲ್ಸಿ ನೋಡೋಣ. ಹಾಂ, ಸುದೀಪ್ ಅಣ್ಣ ಅವರು ಎಲ್ಲಿ ಹೇಳಿದ್ರು ಡಿ ಬಾಸ್ ಅವ್ರ ಅಭಿಮಾನಿಗಳಿಗೆ ಅಂತ? ಕಾಟೇರ ಸಿನಿಮಾ ನೋಡೋರು ಬ್ರೋ, ವಿಡಿಯೋ ನೋಡಿದ್ದೀರಾ ತಾನೇ ನೀವು?
ಬ್ರೋ. ಆ್ಯಕ್ಚುಲಿ ಕೇಳಿ, ನಾವು ಡೈರೆಕ್ಟು ಡಿ ಬಾಸ್ ಅವ್ರಿಗೆ ಹೇಳೋರೆ ಅಂತ ಯಾರೂ ತಗೊಂಡಿಲ್ಲ.
ಮತ್ತೆ
ಕೆಲವೊಂದು ಅಷ್ಟು ಪೇಜ್ಗಳು ನೋಡಿದ್ದೀವಿ, ಅದರಲ್ಲಿ ಮೆನ್ಷನ್ ಮಾಡಿ ಇದು ಹೇಳಿರೋದು ನಿಮ್ಮ ಬಾಸ್ಗೆ ಅಂತ ಅಷ್ಟು ಕ್ಲಿಯರೆನ್ಸಾಗಿ ಫೋಟೋ ಹಾಕಿ ಟ್ರೋಲ್ ಮಾಡಿ ಅಷ್ಟು ಅಷ್ಟು ಇದ್ದಾಗ ಅಷ್ಟೆಲ್ಲ ನೋಡಿ ಮತ್ತೆ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ನಮಗೂ ಆಗಲ್ಲ ಬ್ರೋ.
ಬ್ರೋ ಬ್ರೋ ರೇ ಒಂದು ಒಂದು ವಿಚಾರ ಹೇಳ್ತೀನಿ ಕೇಳ್ರಿ ರೇ ರೇ ಆಯ್ತು ಕೇಳ, ಕೇಳ ಕೇಳ್ಗುರಿಲಿ, ನಿಮ್ಮ ಬಾಸ್ ಮೇಲೆ ಎಷ್ಟು ಗೌರವ ಇದೆ, ನಮ್ಗೆ ಎಲ್ರಿಗೂ ಅಷ್ಟೇ ಗೌರವ ಇರುತ್ತೆ. ಒಬ್ರು ಆರ್ಟಿಸ್ಟ್ ಅಂದಮೇಲೆ ನಾವು ಕನ್ನಡದವರೇನೆ, ಅರ್ಥ ಆಯ್ತಾ? ಕೋಟಿ ಕೋಟಿ ಕನ್ನಡಿಗರ ಆಸ್ತಿ, ಕರ್ನಾಟಕದಲ್ಲಿರೋರು ಪ್ರತಿಯೊಬ್ಬರು ಕನಸು ಏನು ಗೊತ್ತಾ? ಡಿ ಬಾಸ್ ಅವರು ಮತ್ತೆ ಸುದೀಪ್ ಅಣ್ಣ ಅವರು ಅಣ್ಣ ತಮ್ಮದಿರ್ತಾರೆ ಇರಬೇಕು, ರಾಮ ಲಕ್ಷ್ಮಣನ್ ಥರ ಇರಬೇಕು ಅನ್ನೋದೇ ಕನಸು. ಯಾರಿಗೂ ಇಲ್ಲಿ ಡಿ ಬಾಸ್ ಅವರು ಹೊಡೆದಾಡ್ಬೇಕು, ಸುದೀಪ್ ಅಣ್ಣ ಅವರು ಜಗಳ ಆಡ್ಬೇಕು ಅಂತ ಯಾವನಾರು ಓಪನ್ ಆಗಿ ಮೈಕ್ ಇಟ್ಕೊಂಡು, ಇಲ್ಲಪ್ಪ ಡಿ ನಾನು ಡಿ ಬಾಸ್ ಅವರ ಅಭಿಮಾನಿ, ಇಲ್ಲ ನಾನು ಸುದೀಪ್ ಅಣ್ಣ ಅಭಿಮಾನಿ, ಇವರಿಬ್ರು ಜಗಳ ಆಡಬೇಕು, ಇವರಿಬ್ರು ಬದ್ಧ ವೈರಿಗಳಾಗಬೇಕು ಅಂತ ಯಾರಾದ್ರೂ ಹೇಳವ್ರಾ? ಹಾಂ, ಮತ್ತೆ ಪೇಜಲ್ಲಿ ಹಾಕೋರು ಯಾಕಯ್ಯ ಬಂದು ಹೇಳಲ್ಲ ಇಲ್ಲಿ ಮತ್ತೆ? ಹಾಂ, ಇವತ್ತೂ ಇಂಟರ್ವ್ಯೂ ಅಲ್ಲಿ ಕೂತ್ಕೊಂಡ್ರೆ ಸುದೀಪ್ ಅಣ್ಣ ಅವರು ಡಿ ಬಾಸ್ ಅವ್ರ ಹೆಸರು ಹೇಳ್ತಾರೆ, ಡಿ ಬಾಸ್ ಅವರು ಸುದೀಪ್ ಅಣ್ಣ ಹೆಸರು ಹೇಳ್ತಾರೆ. ಪರಿಸ್ಥಿತಿ ಅವ್ರಿಬ್ಬರನ್ನ ದೂರ ಮಾಡಿದೆ ಹೊರ್ತು ಒಂದನ್ನ ಅರ್ಥ ಮಾಡ್ಕೋ ಗುರು. ಹಾಂ, ಲೋ ಅಣ್ಣ ಕ್ಯಾಮ್ರಾ ಆಫ್ ಮಾಡ್ಗುರು, ಒಂದ್ಸಲ ಹೇಳೋದು ಅರ್ಥ ಮಾಡ್ಕೊಳ್ರಿ, ಸೀರಿಯಸ್ ಮ್ಯಾಟ್ರಲ್ಲನು ಆಯ್ತಾ? ಪರಿಸ್ಥಿತಿ ದೂರ ಮಾಡಿದೆ ಹೊರ್ತು ಅವರಿಬ್ಬರು ಇವಾಗ್ಲೂ ದೂರ ಆಗೋ ಮನಸ್ಥಿತಿಲಿ ಇಲ್ಲ ಗುರು. ಅವ್ರ ಫ್ರೆಂಡ್ಶಿಪ್ಪು ಅರ್ಥ ಮಾಡ್ಕೊಂಬಿಡ್ರಿ. ನಿಜ ಹೇಳ್ತೀನಿ ಗುರು, ಮಾರ್ಕ್ ಸಿನಿಮಾಗೆ ಸಪೋರ್ಟ್ ಮಾಡ್ರಿ, ನೀವು ಅಭಿಮಾನಿಗಳು ಒಂದಾಗ್ರಿ ಫಸ್ಟು. ನಾನಿದು ಜಗಳ ಆಡಬೇಕು ಅಂತಲ್ಲ ಗುರು, ಅರ್ಥ ಆಯ್ತಾ? ನಾನು ಹೇಳ್ತಾ ಇರೋದು, ನೀವು ಡಿ ಬಾಸ್ ಅಭಿಮಾನಿ, ನಿಮ್ಮ ಬಾಸ್ ಮೇಲೆ ಎಷ್ಟು ಗೌರವ ಇದೆ, ನಿಮ್ಮ ಬಾಸ್ಗೆ ಏನಾದರೂ ಯಾರಾದರೂ ತುಂಬ ಏನಾದರೂ ಮಾತಾಡಿದಾಗ ನಿಮ್ಗೆ ನೋವಾಗುತ್ತೆ ಅಂತ ನನಗೂ ಚೆನ್ನಾಗಿ ಗೊತ್ತು, ಅರ್ಥ ಆಯ್ತಾ? ನಮ್ಮ ಬಾಸ್ ಬಗ್ಗೆ ಮಾತಾಡ ನನಗೂ ನೋವಾಗುತ್ತೆ. ಬಟ್ ಸುದೀಪಣ್ಣ ಎಲ್ಲಿ ಹೇಳೋರು ಗುರು? ಹಾಂ, ಕಾಟೇರ ಸಿನಿಮಾ ನೋಡಿದ್ದೀನಿ ಅಂತ ಹೇಳಿದ್ರು ನಿನ್ನೆ ಇಂಟರ್ವ್ಯೂ ಅಲ್ಲಿ, ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ? ಹಾಂ, ಸುದೀಪಣ್ಣ ಬಂದು ಅವತ್ತೇ ಹೇಳಿದ್ದಿದ್ರೆ ಹೇಳ್ಬೋದಾಗಿತ್ತಲ್ಲ, ಏಯ್ ನಾನು ಕಾಟೇರ ಸಿನಿಮಾ ನೋಡಿದೆ, ಡಿ ಬಾಸ್ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಸುದೀಪಣ್ಣ ಹೇಳ್ಕೊಬೋದಾಗಿತ್ತು. ಬಟ್ ಆ ಯಪ್ಪ ಒಂದು ಮಾತಾಡಲಿಲ್ಲ. ಇವತ್ತಿಗೂ ಡಿ ಬಾಸ್ ಅವ್ರ ಮೇಲೆ ಇಟ್ಟಿರೋ ಪ್ರೀತಿಯ ಫ್ರೆಂಡ್ಶಿಪ್ ಮೇಲೆ ಇರೋ ಒಂದು ನಂಬಿಕೆ, ಗೌರವ ಇನ್ನೂ ಸುದೀಪ್ ಅಣ್ಣ ಅವ್ರ ಹತ್ರ ಹಂಗೆ ಇದೆ ಗುರು. ಇವಾಗಲಾರು ಮಾರ್ಕ್ ಸಿನಿಮಾ ನೋಡ್ತೀಯಾ ಇಲ್ವಾ ಗುರು?
ಅಲ್ಲ ಗುರು, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಬಿಗ್ ಬಾಸ್ ಅಲ್ಲಿ ಮಾರ್ಕ್ ಸಿನಿಮಾನ ಪ್ರಮೋಟ್ ಮಾಡಿದ್ರು, ನಮ್ಮ ಬಾಸ್ ಡೆವಿಲ್ ಸಿನಿಮಾನ ಯಾಕೆ ಮಾಡಲಿಲ್ಲ?
ಬ್ರೋ, ನೀವು ಡೆವಿಲ್ ಸಿನಿಮಾ ರಿಲೀಸ್ ಆದಾಗ ನೋಡಿರ್ತೀರಾ, ಬುಕ್ ಮೈ ಶೋ ಅಲ್ಲಿ ರೇಟಿಂಗ್ಸ್ನ ಕ್ಲೋಸ್ ಮಾಡಿದ್ರು. ಲೈ ಆಫ್ ಮಾಡಲ್ಲ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ. ಇವೆಲ್ಲ ಪರ್ಸ್ನಲ್ ಎಲ್ಲ ವೀಡಿಯೋ ಮಾಡ್ಬೇಡ ಗುರು, ಸೀರಿಯಸ್ ಆಗಿ ಹೇಳ್ತೀವಿ, ಇವೆಲ್ಲ ಸೀರಿಯಸ್ ಮ್ಯಾಟ್ರ್ ಆಗುತ್ತೆ. ಅಲ್ಲ ಬ್ರದರ್, ಡೆವಿಲ್ ಸಿನಿಮಾನ ರೇಟಿಂಗ್ಸ್ನ ಓಪನ್ ಮಾಡಲಿಲ್ಲ. ಯಾಕೆ ಓಪನ್ ಮಾಡಲಿಲ್ಲ ಅಂತ ಯಾರಿಗಾರು ಗೊತ್ತಾ? ಯಾಕಂದರೆ ಅವ್ರು ಜೈಲಲ್ಲಿದ್ದಾರೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಅವ್ರ ಕಾನೂನು ಪ್ರಕಾರ ಏನೋ ರೂಲ್ಸ್ ಇರ್ತವೆ, ಅದಕ್ಕೋಸ್ಕರ ಬ್ಲಾಕ್ ಮಾಡಿದ್ರು. ಅದೇ ಥರ ಚಾನಲ್ ಪ್ಲೇ ಮಾಡಬಾರ್ದು ಅಂತ ಏನೋ ಇರುತ್ತೆ ರೂಲ್ಸು, ಅರ್ಥ ಆಯ್ತಾ? ಏನು ಪ್ಲೇ ಮಾಡಲಿಲ್ಲ ಅಂದ್ರೆ ಇವಾಗ ಜೀ ಕನ್ನಡದಲ್ಲಿ ಪ್ಲೇ ಮಾಡಿಬಿಟ್ರಾ? ಉದಯದಲ್ಲಿ, ಉದಯ ಮೂವೀಸ್ ಎಷ್ಟು ಚಾನಲ್ಗಳಿದ್ದಾವೆ, ಕಲರ್ಸಲ್ಲಿ ಸುದೀಪಣ್ಣ ಆ್ಯಂಕರಿಂಗ್ ಮಾಡ್ತಾರೆ ಅಂದ್ಬಿಟ್ಟು ಸುದೀಪಣ್ಣ ಅದ್ರಲ್ಲಿ ಪ್ಲೇ ಮಾಡಲಿಲ್ಲ ಪ್ಲೇ ಮಾಡಲಿಲ್ಲ ಬೇರೆ ಚಾನಲ್ ಯಾಕೆ?
ನನ್ನ ಪ್ರಕಾರ ಹೇಳ್ತೀನಿ ನೋಡಿ, ಡೆವಿಲ್ನ ಡೈರೆಕ್ಟಾಗಿ ಪ್ರಮೋಟ್ ಮಾಡಿಲ್ಲ ಅಂದ್ರು ಇಂಡೈರೆಕ್ಟಾಗಿ ಪ್ರಮೋಟ್ ಮಾಡೇ ಮಾಡಿದ್ದಾರೆ. ಯಾಕಂದ್ರೆ ಟಾಸ್ಕ್ ಕೊಟ್ಬಿಟ್ಟು ಡೆವಿಲ್ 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 ಅಂತ ಹೇಳ್ಸಿ ಪ್ರಮೋಟ್ ಮಾಡಿದ್ದಾರೆ.
ಹಾಂ ಹಾಂ ಅದನ್ನ ಯಾಕೆ ಪಾಸಿಟಿವ್? ಹಾಂ ನೋಡಿ, ಇದು ನಿಜವಾದ ಅಭಿಮಾನಿಗಳಿಗೆ ಅರ್ಥ ಆಗುತ್ತೆ. ಇದನ್ನ ನೀವು ಯಾಕೆ ಇದನ್ನ ಪಾಸಿಟಿವ್ ಆಗಿ ತಗೊಂಡಿಲ್ಲ ನೀವು?
ಹೌದು.
ನೋಡಿ ಬ್ರದರ್, ತಪ್ಪು ನಮ್ಮಲ್ಲೇ ಇದೆ. ಶುರು ಮಾಡಿರೋದು ಅಭಿಮಾನಿಗಳು ಕೆಲವೊಂದಷ್ಟು ಜನ, ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಇವರು ಡಿ ಬಾಸ್ ಅವರು, ಸುದೀಪಣ್ಣ ಅವರು ಬದ್ಧ ವೈರಿಗಳು, ಇವರಿಬ್ರು ಕಿತ್ತಾಡ್ತಾರೆ ಅಂತ ಶುರು ಮಾಡಿರೋದೇ ಅಭಿಮಾನಿಗಳು.
ಹ್ಮ್
ಬಟ್ ಅವ್ರು ಬುಡಕ್ ಹೋಯ್ತೈತೆ. ನಾವು ನಾವೇ ಸರಿ ಮಾಡ್ಕೊಳ್ಳೋಣ ಬಿಡಿ ಗುರು. ನಾವು ಒಂದಾಗನೇ ನಮ್ಮ ಬಾಸು ಇವ್ರ ಬಾಸು ಸಖತ್ತಾಗ ಅವ್ರೆ ಗುರು ಅಂತ ಒಂದಾಗ ಬನ್ನಿ ಒಂದು ವೇದಿಕೆಗೆ. ಅವರಿಬ್ರು ಒಂದು ವೇದಿಕೆಗೆ ಬಂದೇ ಬರ್ತಾರೆ ಗುರು, ದೇವ್ರಾಣೆ ಬಂದೇ ಬರ್ತಾರೆ, ಸೀರಿಯಸ್ ಆಗಿ ಬರ್ತಾರೆ.
ಖಂಡಿ ಖಂಡಿತ ಜನ ಫಸ್ಟ್ ಕರೆಕ್ಟಾಗಿ ಇದ್ರೆ ಅವ್ರಿಗೂ ಕಿಚ್ಚು ಬರುತ್ತೆ, ಓ ನಾವು ಸೇರ್ಬೇಕು, ನಮ್ ನಮ್ ಪ್ರೀತಿಸೋ ಜನ ಚೆನ್ನಾಗಿದ್ದಾರೆ.
ಹೌದು ಹೌದು. ಬೆಳಗ್ಗೆ ಬ್ರೋ ನೀವೇ ಹೇಳು, ಬೆಳಗ್ಗೆ ಎದ್ರೆ ನಿಮ್ಮ ಮನೆ ತ ಅಕ್ಕಪಕ್ಕದಲ್ಲಿ ಜಗಳ ಆಡ್ತಾರೆ, ನಿನ್ನ ಮೂಡ್ ಆಫ್ ಆಗುತ್ತೆ ಇಲ್ವಾ?
ಖಂಡಿತ.
ನಿಮ್ಮ ಅಕ್ಕಪಕ್ಕ ಚೆನ್ನಾಗಿದ್ರೆ ನಿಂಗೆ ಎಷ್ಟು ಖುಷಿ ಆಗುತ್ತೆ.
ಹಾ,
ಹಂಗೆ ಗುರು ಅವ್ರಿಗೂ ಬೆಳಗ್ಗೆ ಎದ್ರೆ ಅವ್ರವ್ರ ಫ್ಯಾನ್ಸು ಚೆನ್ನಾಗಿರ್ಬೇಕು ಅಂದರೆ ಅವ್ರಿಗೂ ಖುಷಿ ಆಗುತ್ತೆ, ಒಂದು ವೇದಿಕೆಗೆ ಬರ್ತಾರೆ. ನೀವು ನೀವೇ ಕಿತ್ತಾಡಿದ್ರೆ ಹೆಂಗೆ ಹೇಳಿ? ಹಾಂ, ಇವಾಗ ಹೇಳಿ ಬ್ರದರ್, ನೀವು ದೇವರಣ್ಣ ನಿಮಗೆ ಬೈಬೇಕಂತ ಉದ್ದೇಶ ನನಗಿಲ್ಲ ಗುರು. ನಾನು ಬೈಯೋದು ಅವ್ರಿಗೆ, ನನ್ನ ನಿಮಗೆ ಬೈಯೋ ಅಧಿಕಾರ ನನಗೆ ಏನೈತೆ ಗುರು? ನನಗೇನು ಗೊತ್ತಾ, ಎಲ್ಲರೂ ನಾನು ಎಸ್ ಬಾಸ್ ಅಭಿಮಾನಿ, ನೀವು ಡಿ ಬಾಸ್ ಅಭಿಮಾನಿ. ನಮ್ಗೆ ಆ ಹೀರೋ ಬೇರೆ ಅಲ್ಲ, ಈ ಹೀರೋ ಬೇರೆ ಅಲ್ಲ ಗುರು. ನಿಮ್ಮ ಫೇವ್ರೇಟ್ ಹೀರೋ ಅವರು, ನಮ್ಮ ಫೇವ್ರೇಟ್ ಹೀರೋ ನಮ್ಮ ಬಾಸು. ಬಟ್ ಫೇಕ್ ಅಭಿಮಾನಿಗಳು ಕಂಡುಹಿಡಿಬೇಕು ಗುರು ಫಸ್ಟೇ ಫಸ್ಟ್ ಹೋಗಿ. ದಯವಿಟ್ಟು ಒಂದು ವಿಷಯ ಹೇಳ್ತೀನಿ ಕೇಳಿ, ಮಾರ್ಕ್ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡೋಣ ಗುರು. ಇಲ್ಲ
ಇದು ಬರೀ ಸ್ಟಾರ್ಗೆ ಮಾತ್ರ ಇದು ಹೊಡ್ತಾ ಬೀಳ್ತಾ ಇಲ್ಲ, ಪ್ರತಿ ಸಿನಿಮಾಕ್ಕೂ ಹೊಡ್ತಾ ಬೀಳ್ತಿದೆ.
ಇಂಡಸ್ಟ್ರಿಗೆ ಬ್ರೋ, ಪ್ರತಿ ಸಿನಿಮಾಗೆ ಬಿಡಿ ಬ್ರೋ, ಪಕ್ಕದ ರಾಜ್ಯದಿಂದ ಬಂದಿರೋರು ನಮ್ಮ ಕನ್ನಡ ಟ್ರೋಲ್ಗಳನ್ನ ನೋಡ್ಕೊಂಡು ನಗಾಡ್ತಾರೆ.
ಹ್ಮ್
ಈಗ ಬೆಂಗಳೂರಲ್ಲಿ ಎಷ್ಟು ಜನ ಇಲ್ಲ ಪಕ್ಕದ ರಾಜ್ಯದವರು, ಅವರೆಲ್ಲ ನಮ್ಮ ಟ್ರೋಲಲ್ಲಿ ನೋಡಿದ್ರೆ ನಗಾಡ್ತಾರೆ, ಏನೋ ಗುರು ಈ ಹೀರೋಗಳು ಇವ್ರ ಇವ್ರ ಕೆಟ್ಟ ಕೆಟ್ಟದಾಗಿ ಎಲ್ಲಿ ಎಡಿಟ್ ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗಿ ಬೈತಾವ್ರೆ ಅಂತ. ಅದು ನೋಡಿದ್ರೆ ಎಷ್ಟು ಅಸಹ್ಯ ಅನ್ಸುತ್ತೆ ಹೇಳಿ.
ಫಸ್ಟು ನಾವು ಒಗ್ಗಟ್ಟಾಗಿರ್ಬೇಕು, ಆಮೇಲೆ ನಾವು ಬೇರೆಯವ್ರಿಗೆ ಹೇಳ್ಬೋದು.
ಹೌದು ಹೌದು ಬ್ರದರ್, ಒಂದು ಬ್ರದರ್ ಒಂದು ವಿಚಾರ ಹೇಳ್ತೀನಿ.
ನಾವೇ ಒಗ್ಗಟ್ಟಾಗಿಲ್ಲ ಅಂದ್ರೆ ನಾವು ಯಾರಿಗೇನು ಹೇಳಕ್ಕಾಗುತ್ತೆ?
ಇವಾಗ ಟ್ರೋಲ್ ಮಾಡ್ತಾರೆ ಎಲ್ಲ ಬಾಸ್ ಫ್ಯಾನ್ಸ್ಗಳು ಟ್ರೋಲ್ ಮಾಡ್ತಾರೆ, ಎಲ್ಲ ಹೀರೋಗಳ ಫ್ಯಾನ್ಸ್ನು. ಯಾರಾದರೂ ಟ್ರೋಲ್ ಮಾಡಿದವರು ಬಂದ್ಬಿಟ್ಟು ಇದ್ರ ಮುಂದೆ ಥಿಯೇಟ್ರ್ ಮುಂದೆ ಒಪ್ಕೊಂಡವ್ರ, ನಾನೇ ಟ್ರೋಲ್ ಮಾಡಿದ್ದು ನಾನೇ ಟ್ರೋಲ್ ಮಾಡಿದ್ದು ಅಂತ ಯಾವನ ಮುಂದೆ ಬನ್ರಿ ಅಂದರೆ ಎದ್ರಕ ಓಡೋಯ್ತಾರೆ. ಸೈಬರ್ ಕ್ರೈಮ್ ಪೊಲೀಸ್ ಕೇಸ್ ಹಾಕ್ತೀನಿ ಅಂದರೆ ಪೋಸ್ಟ್ ಡಿಲೀಟ್ ಮಾಡ್ಬಿಡ್ತಾರೆ.
ಹ್ಮ್
ಈ ಬಾಳ್ ಯಾಕೆ ಬಾಳ್ಬೇಕು? ಈ ಬಾಳ್ ಬಾಳ್ತಿರೋನ್ ಯಾರು? ರಿಯಲ್ ಅಭಿಮಾನಿ ಅಲ್ಲ ಅವ್ರು ಅಲ್ವೇ ಅಲ್ಲ ಗುರು. ನಾನು ಸೀರಿಯಸ್ ಹೇಳ್ತೀನಿ
ಈ ತರ ನೆಗೆಟಿವ್ ಟ್ರೋಲ್ ಮಾಡೋ ಬದಲು ಪಾಸಿಟಿವ್ ಆಗೇ ಮಾಡಿ, ಇನ್ನ ಜಾಸ್ತಿ ಶೇರ್ ಕಮೆಂಟ್ಸ್ ನಿಮ್ಗೆ ಇದಾಗುತ್ತೆ, ನಿಮ್ ಪೇಜೇ ಡೆವಲಪ್ ಆಗುತ್ತೆ.
ಬ್ರೋ. ಪಾ ಹೌದು ಬ್ರೋ, ಇದು ನೋಡಿ ಬ್ರೋ, ಇದು ಒಂದು ಕುಟುಂಬ ಇದ್ದಂಗೆ ನಮ್ಮ ಕನ್ನಡ ಇಂಡಸ್ಟ್ರಿ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರೋಣ, ಮಾರ್ಕ್ ಸಿನಿಮಾಗೆ ಎಲ್ಲರೂ ಒಟ್ಟಿಗೆ ಹೋಗೋಣ ಗುರು. ಆಯ್ತಾ ಬ್ರದರ್? ಬೇಜಾರಾಗಬೇಡಿ ದಯವಿಟ್ಟು. ಸೀರಿಯಸ್ ಆಗಿ ನನಗೆ ಬೈಬೇಕು, ಬೈಯೋ ಪ್ರಶ್ನೆ ಅಲ್ಲ ಬ್ರದರ್ ಇದು. ನಮ್ಮ ನಿಮ್ಮಲ್ಲಿ ಒಗ್ಗಟ್ಟಿರ್ಬೇಕು ಅನ್ನೋದು ಒಂದೇ. ಮತ್ತೆ ತುಂಬ ಜನ ಕೇಳ್ತಾ ಇದ್ರು ಹಂಗೆ ಹಿಂಗೆ ಅಂತ, ಅದಕ್ಕೋಸ್ಕರ ಹೇಳ್ದೆ ಆಯ್ತಾ. ಏಯ್ ಇವಾಗ ವಿಡಿಯೋ ಮಾಡ್ಕೊಳ್ಬೇಕಾದ್ರೆ ಹೇಳ್ತೀನಿ ಕೇಳ್ಕೊ, ಇವಾಗ ಬೇಕಾದ್ರೆ ವಿಡಿಯೋ ಮಾಡ್ಕೊ ನೋಡಿ, ಇವಾಗ ಬೇಕಾದ್ರೆ ವೀಡಿಯೋ ಮಾಡ್ಕೊ, ಬಟ್ ಪರ್ಸ್ನಲ್ ಎಲ್ಲ ವೀಡಿಯೋ ಮಾಡೋಕೆ ಹೋಗ್ಬೇಡ ಗುರು. ಒಂದೇ ಸಲ ಹೇಳೋದು ಅರ್ಥ ಮಾಡ್ಕೊಬೇಕು. ಇದು ಪರ್ಸ್ನಲ್ ಮಾತಾಡ್ತಾ ಇರೋದು ಎಲ್ಲ ಹೀರೋಗಳ ಬಗ್ಗೆ ಅಲ್ಲ. ಸುದೀಪ್ ಅಣ್ಣ ದರ್ಶನ್ ಅಣ್ಣನ ಬಗ್ಗೆ ಎಲ್ಲ ಒಂದು ಪರ್ಸ್ನಲ್ ಆಗಿ ಮಾತಾಡ್ತಾರೆ ಅನ್ನೋದು ವೀಡಿಯೋ ಮಾಡೋದು ಬಿಡು ಫಸ್ಟು. ಯಾಕಂದರೆ ಫಸ್ಟೇ ನೆಗೆಟಿವ್ ಟ್ರೋಲ್ ಮಾಡೋರು ಜಾಸ್ತಿ ಜನ, ಅವ್ರಿಬ್ಬರು ಕಂಡ್ರೆ ದೂರ ಮಾಡ್ಬೇಕು ಅನ್ನೋರು ಜಾಸ್ತಿ ಅವರೇ. ವಿಡಿಯೋ ನೋಡ್ತಾ ಇರ್ತೀರಲ್ಲ, ಎಲ್ರಿಗೂ ಒಂದು ಕ್ಲಾರಿಟಿ ಕೊಡಬೇಕು ಅಂತ ಇಷ್ಟೊತ್ತು ನಾವು ವಿಡಿಯೋ ಮಾಡಿದ್ದು. ಸುದೀಪ್ ಅಣ್ಣ ಮತ್ತು ದರ್ಶನ್ ಅಣ್ಣನ ಬಗ್ಗೆ ತುಂಬ ಜನ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ತಾರೆ, ಅವ್ರ ಫ್ರೆಂಡ್ಶಿಪ್ನ ಹಾಳು ಮಾಡಬೇಕು ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಬಟ್ ರಿಯಲ್ ಅಭಿಮಾನಿಗಳು, ರಿಯಲ್ ಡಿ ಬಾಸ್ ಅಭಿಮಾನಿಗಳಾಗಲಿ, ರಿಯಲ್ ಕಿಚ್ಚ ಸುದೀಪಣ್ಣ ಅವರ ಅಭಿಮಾನಿಗಳಾಗಲಿ ಯಾರು ಕೂಡ ಅದನ್ನ ಬಯಸಲ್ಲ. ಕೋಟಿ ಕೋಟಿ ಕನ್ನಡಿಗರ ಆಸೆ ಇವತ್ತಿಗೂ ಕೂಡ ಕಿಚ್ಚ ಅವರು ಮತ್ತು ದಚ್ಚು ಅವರು ಒಂದಾಗಬೇಕು, ಮತ್ತೆ ಇಂಡಸ್ಟ್ರಿಗೆ ಬರಬೇಕು, ಇಬ್ಬರು ಸೇರಿ ಒಂದು ಸಿನಿಮಾನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು. ಆದಷ್ಟು ಬೇಗ ಕನಸು ನನಸಾಗುತ್ತೆ. ಪರಿಸ್ಥಿತಿಗೆ ಇವಾಗ ಇಬ್ಬರು ದೂರ ಆಗಿದ್ದಾರೆ, ಅಂದರೆ ದೂರ ಇದ್ದಾರೆ ಅಷ್ಟೇನೆ, ಬಟ್ ಪ್ರೀತಿ ಒಂಚೂರು ಕಡಿಮೆ ಆಗಿಲ್ಲ ಅವ್ರ ಮನಸ್ಸಲ್ಲಿರೋದು, ಒಂದೇ ಹಾಗೆ ಆಗ್ತಾರೆ ಗುರು. ಬ್ರದರ್, ಡಿ ಬಾಸ್ ಅಭಿಮಾನಿಯಾಗಿ ಏನು ಹೇಳ್ತೀರಾ ಮಾರ್ಕ್ ಸಿನಿಮಾಗೆ?
ಈಗ ನನಗೊಂದು ಅರ್ಥ ಆಯ್ತು ಬ್ರೋ, ಡಿ ಬಾಸ್ ಅಭಿಮಾನಿಯಾಗಿ ನಾನೀಗ ಸುದೀಪ್ ಅಣ್ಣ ಮಾರ್ಕ್ ಸಿನಿಮಾಗೆ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ಈಗ ಒಂದು ಅರ್ಥ ಆಯ್ತು, ಈಗ ಅಭಿಮಾನಿಗಳಿಗೆಲ್ಲ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ತುಂಬಾ ಜನ ಡಿ ಬಾಸ್ ಅಭಿಮಾನಿಗಳಿಗೆ ಈ ಥರ ಒಂದು ಥಾಟ್ಸ್ ಬಂದಿರುತ್ತೆ, ಈ ಥರ ಪ್ರಶ್ನೆಗಳು ಬಂದಿರುತ್ತೆ.
ಹೌದು, ಪಾಪ ಅವರು ಪೋಸ್ಟ್ಗಳು ನೋಡ್ಬಿಟ್ಟು, ನೆಗೆಟಿವ್ ಪೋಸ್ಟ್ಗಳು ನೋಡ್ಬಿಟ್ಟು ಇದೇ ನಿಜ ಅನ್ಕೊಬಿಟ್ಟಿರ್ತಾರೆ.
ಯಾಕೆ ಹಾಂ ಪೋ ಈಗ ನನಗೆ ನನಗೂ
ತುಂಬಾ ಜನ ನಾನು ಡಿ ಬಾಸ್ ಅವ್ರ ಅಭಿಮಾನಿಗಳಿಗಾಗ್ತೀನಿ, ಹೇಳ್ತೀನಿ, ಅಥವಾ ಸುದೀಪ್ ಅಣ್ಣ ಅವ್ರ ಅಭಿಮಾನಿಗಳಿಗೂ ಹೇಳ್ತೀನಿ, ಎಲ್ಲರೂ ಕನ್ನಡ ಹೀರೋಗಳು ಎಲ್ಲರ ಅಭಿಮಾನಿಗಳು, ನಿಮ್ಮ ಬಾಸ್ಗಳ ಬಗ್ಗೆ ಏನಾದರೂ ನೆಗೆಟಿವ್ ಪೋಸ್ಟ್ಗಳು ಬರ್ತಾ ಇದೆ ಅಂದರೆ ಅವನು ರಿಯಲ್ ಅಭಿಮಾನಿ ಅಲ್ಲ. ಒಂದು ಅರ್ಥ ಮಾಡ್ಕೊಂಬಿಡ್ರಿ, ಅವ್ರು ರಿಯಲ್ ಅಭಿಮಾನಿ ಆಗಿದ್ರೆ ಆ ಥರ ಪೋಸ್ಟ್ಗಳನ್ನೇ ಮಾಡಲ್ಲ. ಇವತ್ತಿಂದನೇ ನೆಗೆಟಿವ್ ಪೋಸ್ಟ್ಗಳನ್ನ ಎಲ್ಲ ಇಗ್ನೋರ್ ಮಾಡಿ ನಾವೆಲ್ಲ ಒಂದಾಗೋಣ ಬ್ರದರ್. ಬ್ರದರ್ ನೀವೇನು ಹೇಳ್ತೀರಾ ಡಿ ಬಾಸ್ ಅಭಿಮಾನಿಯಾಗಿ?
ಖಂಡಿತ. ಇವಾಗ ನಿಮ್ಮ ಫ್ರೆಂಡ್ಸ್ಗೆ ಆಗಲಿ ಯಾರಾದರೂ ನೆಗೆಟಿವ್ ಆಗಿ ಮಾತಾಡಿದ್ರೆ ನೀವು ಸಹಿಸ್ತೀರಾ?
ಹೌದು.
ಹಂಗೆ ನೀವು ಇದು ನೆಗೆಟಿವ್ ಮಾತಾಡೋರ್ಗೆ ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಸ್ಕ್ರೋಲ್ ಅನ್ನೋ ಆಪ್ಷನ್ ಇದೆ, ಸ್ಕ್ರೋಲ್ ಮಾಡಿ. ಇಲ್ಲ ರಿಪೋರ್ಟ್ ಅನ್ನೋ ಆಪ್ಷನ್ ಇದೆ, ರಿಪೋರ್ಟ್ ಮಾಡಿ ಬಿಸಾಕಿ. I D ಹೋದ್ರೆ ಹೋಯ್ತು. ಅವ್ರಿಗೆ ತಾಕತ್ತಿದ್ರೆ ಬರಲಿ ಮೈಕ್ ಮುಂದೆ. ಇವಾಗ ನಾವ್ ಹೆಂಗೆ ಮಾತಾಡ್ತಾ ಇದೀವೋ ಆ ಥರ ಅವರು ಬಂದು ಹೇಳಿ, ನಾನೇ ಗುರು ಟ್ರೋಲ್ ಮಾಡಿದ್ದು.
ಹಾಂ, ಮೈಕ್ ಮುಂದೆ ಬಂದು ನಾನು ಟ್ರೋಲ್ ಮಾಡ್ತೀನಿ ಬೈ, ನನಗೆ ಇಲ್ಲಿ ನೋವ ನೋಡಿ ಬ್ರದರ್, ನಾನೇ ಟ್ರೋಲ್ ಮಾಡಿದ್ದು, ನಾನೇ ನೆಗೆಟಿವ್ ಪೋಸ್ಟ್ ಹಾಕಿದ್ದು ಅಂತ ಯಾರಾದರೂ ಬಂದು ಮೈಕ್ ಮುಂದೆ ಹೇಳಿ, ಅವಾಗ ನಾವು ಕೇಳ್ತೀವಿ ಯಾಕೆ ಟ್ರೋಲ್ ಮಾಡ್ದಪ್ಪ, ಏನು ತಪ್ಪು ಮಾಡ್ದಪ್ಪ.
ಲೀಗಲ್ ಆಗಿ ಏನು ಆಪ್ಷನ್ ಇದೆ ಅದು ನಾವು ತಗೋಬೋದು,
ಇಲ್ಲಿ ಹೊಡೆದಾಡೋದು ಕೆಟ್ಟದಾಗ ಬೈಯೋದು ದೊಡ್ಡ ವಿಚಾರನ ಅಲ್ವೇ ಅಲ್ಲ. ನಾನು ಫೇಕ್ ಅಕೌಂಟ್ ಮಾಡ್ಕೊಂಡು ಇಲ್ಲಿ ಪಕ್ಕದಲ್ಲಿರೋನ್ಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಗೊತ್ತಾಗಲ್ಲ, ಅದು ಒಪ್ಕೊಳ್ಳಲ್ಲ ಯಾರನ್ನು.
ಗೊತ್ತಾಗಲ್ಲ.
ಬಟ್ ನಿಮಗೆ ಧೈರ್ಯ ಇದ್ರೆ ನಾನೇ ಬ್ಯಾಡ್ ಕಮೆಂಟ್ ಹಾಕ್ತೆ, ನಾನೇ ಕೆಟ್ಟದಾಗ ಪೋಸ್ಟ್ ಮಾಡಿದೆ ಅಂತ ಬನ್ನಿ ಮುಂದೆ. ರಿಯಲ್ ಅಭಿಮಾನಿಯಾಗಿದ್ರೆ ಬನ್ನಿ, ಯಾಕೆ ಕೆಟ್ಟದಾಗ ಪೋಸ್ಟ್ ಮಾಡಿದೆ ಅಂತ ರೀಸನ್ನು ತನ್ನಿ. ಇಲ್ಲಪ್ಪ ನಮ್ಮ ಬಾಸ್ಕಿ ಹಿಂಗೆ ಬೈದ್ರು ಅದಕ್ಕೆ ಕೆಟ್ಟದಾಗ ಮಾಡಿದೆ ಅಂತ ಎಲ್ಲಿ ಹೇಳವ್ರೆ?
ಇವಾಗ ನಾನು ಹೇಳ್ತೀನಿ ನೋಡಿ, ನಾನೊಬ್ಬ ದರ್ಶನ್ ಸರು ರಿಯಲ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಇಡೀ ಕನ್ನಡ ಯಾವುದೇ ಸಿನಿಮಾ ಬರಲಿ ನಾನು ಸಪೋರ್ಟ್ ಮಾಡ್ತೀನಿ.
ಹೌದು
ಬರೀ ಸುದೀಪ್ ಸರ್ದಾಗ್ಲಿ, ಉಪ್ಪಿ ಉಪ್ಪಿ ಸರ್ದಾಗ್ಲಿ, ಕಿಚ್ಚ ಸರ್ದಾಗ್ಲಿ ಅಂತ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾ ಬರಲಿ ನಾನು ಸಪೋರ್ಟ್ ಮಾಡ್ತೀನಿ. ನಾನು ಡೈರೆಕ್ಟಾಗಿ ಬಂದು ಹೇಳ್ತಾ ಇದ್ದೀನಿ, ನಿಮ್ಗೆ ಹಂಗಿದ್ರೆ ಬಂದು ಹೇಳಿ.
ಬ್ರೋ, ಈಗ ನಾನು ಹೇಳೋದೇನೆಂದರೆ ನಾವೆಲ್ಲ ಸೇರಿ ಇವಾಗ ಮಾರ್ಕ್ ಸಿನಿಮಾನ ಗೆಲ್ಸೋಣ, ಮತ್ತು ಫಾರ್ಟಿ ಫೈವ್ನು ಗೆಲ್ಸೋಣ. ಇನ್ಮೇಲೆಲ್ಲ ಕನ್ನಡ ಸಿನಿಮಾ ಇಂಡ್ ಕನ್ನಡ ಇಂಡಸ್ಟ್ರೀಲಿ ಕನ್ನಡ ಸಿನಿಮಾಗಳನ್ನ ಗೆಲ್ಸೋಣ.
ನೋಡಿ ಬ್ರದರ್, ಇಷ್ಟು ವರ್ಷ ಒಂದು ಲೆಕ್ಕ, ಈ ವರ್ಷದಿಂದ ಇನ್ನೊಂದು ಲೆಕ್ಕ ಎರಡು ಸಾವಿರದ ಇಪ್ಪತ್ತಾರು ಬರ್ತಾ ಇದೆ. ಕಿಚ್ಚ ಫ್ಯಾನ್ಸು ಮತ್ತು ದಚ್ಚು ಫ್ಯಾನ್ಸ್ ಇಬ್ಬರು ಕೂಡ ಒಂದಾಗಿದ್ದಾರೆ. ಹೋಗಿ ಎಲ್ರಿಗೂ ಹೇಳಿ ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ಗೆ ಹೋಗುತ್ತೆ ಅಂತ. ನಿಜವಾಗ್ಲೂ ಜೈ ಕನ್ನಡ ಇಂಡಸ್ಟ್ರಿ. ಎಲ್ಲರೂ ಒಂದಾಗೋಣ, ಎಲ್ಲರೂ ಒಗ್ಗಟ್ಟ, ಎಲ್ಲರೂ ಒಗ್ಗಟ್ಟಾಗೋಣ. ಒಟ್ಟಾರೆ ಎಲ್ಲ ಹೀರೋಗಳು ಒಂದು ವೇದಿಕೆಗೆ ಬರಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಲಿ, ಆ ಥರ ಮಾಡೋಣ ಗುರು. ಎಲ್ಲರೂ ಒಂದಾಗೋಣ. ಟಾಟಾ, ಬಾಯ್ ಬಾಯ್.